ಚಿಂತೆ ಬಿಡಿ, ಇನ್ಮೇಲೆ ಇಡ್ಲಿ ಪಾತ್ರೆಯಲ್ಲಿ ಬಿಸಿ ಬಿಸಿಯಾಗಿರುವ ಬುರಿ ಬುರಿ ಪೂರಿನ ಇಡ್ಲಿ ಪಾತ್ರೆಯಲ್ಲಿ ಮಾಡ್ಬೋದು. ಹೇಗಂತೀರಾ? ಇವತ್ತಿನ ವಿಡಿಯೋ ನೋಡ್ಕೊಂಬನ್ನಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವಾಗ ಸಾಮಾನ್ಯವಾಗಿ ಕೆಲಸಕ್ಕೆ ಹೋಗೋರಿಂದ ಹಿಡಿದು ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಇಂಥ ಟಿಪ್ಸ್ಗಳನ್ನು ಫಾಲೋ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ರಾಜ್ಮಾ ಕಾಳು ಅಂದರೆ ಡಬಲ್ ಬೀನ್ಸನ್ನು ತಗೊಂಡಿದ್ದೀನಿ, ಕಾಲು ಕೆ ಜಿ ಆಗುವಷ್ಟು. ಇದು ಬೇಗ ಬೇಯೋದಿಲ್ಲ, ಹಾಗಾಗಿ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಒನ್ ನೈಟ್ ಎಲ್ಲ ನೆನೆಸಿಟ್ರೆ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಟ್ರೈ ಮಾಡಿ ನೋಡಿ. ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಸಾಂಬಾರು ಪುಡಿ ಮಾಡುವಾಗ ತೊಗರಿಬೇಳೆ, ಕಡಲೆಬೇಳೆ ಮತ್ತು ಹೆಸರುಬೇಳೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದೇ ಸಲದಲ್ಲಿ ಮೂರು ಬೇಳೆಗಳನ್ನು ನಾವು ಫ್ರೈ ಮಾಡ್ಬೋದು. ಯಾವುದೇ ಸಾಂಬಾರು ಪುಡಿಗಳನ್ನು ಮಾಡಬೇಕಂದ್ರೆ ನಾವು ಬೇಳೆಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆವಾಗ ಮಾತ್ರ ಸಾಂಬಾರು ಪುಡಿ ರುಚಿ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ ಮಾಡಿದ ತಕ್ಷಣ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಟ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಇವತ್ತು ಒಂದು ಪೂರಿ ಐಡಿಯಾ ನೋಡ್ಕೊಂಬರೋಣ. ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ಇವತ್ತಿನ ಗಡಿಬಿಡಿಯಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಈ ಐಡಿಯಾನ ಯೂಸ್ ಮಾಡ್ಬೋದು. ಕುಕ್ಕರನ್ನು ತೊಗೊಂಡಿದ್ದೀನಿ, ದಪ್ಪ ತಳದ ಪಾತ್ರೆ ಆಗಿರಬೇಕು. ಇದಕ್ಕೆ ಒಂದು ಬೌಲ್ ಮೆಜರ್ಮೆಂಟಲ್ಲಿ ನೀರು ಹಾಕಿದ್ದೀನಿ. ತಕ್ಷಣ ಮೂರು ಚಮಚದಷ್ಟು ರವೆಯನ್ನು ಹಾಕಿದ್ದೀನಿ. ಎರಡು ಚಮಚದಷ್ಟು ಎಣ್ಣೆ, ಅಡುಗೆ ಎಣ್ಣೆಯನ್ನು ಹಾಕಿ ಇದನ್ನು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಈ ರೀತಿಯಾಗಿ ಗಂಜಿ ಟೈಪು ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಈ ಒಂದು ನೀರು ಚೆನ್ನಾಗಿ ಕುದಿಬೇಕು. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದಿಯೋಕೆ ರೆಡಿಯಾಗಿದೆ. ಈಗ ಒಂದು ಮುದ್ದೆ ತಿರುವ ಕೋಲಿಗಿನ್ನ ತಗೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಂದವಾಗಿ ಗಂಜಿ ರೆಡಿಯಾಗಿದೆ. ಯಾವ ಬೌಲಲ್ಲಿ ನೀರು ತೊಗೊಂಡಿದ್ವೋ ಅದೇ ಬೌಲಲ್ಲಿ ಎರಡು ಮೆಜರ್ಮೆಂಟ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ ಎರಡು ಬೌಲ್ ತೊಗೊಂಡಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಉರಿಯನ್ನು ನಾವು ಮಾಡ್ಕೊಳ್ಬಾರ್ದು. ಈ ರೀತಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಆದ ತಕ್ಷಣ ಸ್ಟವ್ ಉರಿಯನ್ನು ಆಫ್ ಮಾಡಿಬಿಡಬೇಕು. ಇದು ತಣ್ಣಗಾಗಲಿ, ಸ್ವಲ್ಪ ಹೊತ್ತು ಒಂದು ಪ್ಲೇಟನ್ನು ಮುಚ್ಚಿ ಪಕ್ಕದಲ್ಲಿಡೋಣ. ಈಗ ಸ್ವಲ್ಪ ತಣ್ಣಗಾಗಿದೆ. ಈಗ ಇದನ್ನು ಕೈಯಲ್ಲಿ ಮಿಲ್ಕೊಂಬಿಡೋಣ. ಸಾಫ್ಟಾಗಿಯೇ ರೆಡಿಯಾಗಿದೆ. ಜಾಸ್ತಿ ಮಿಲಿಯೋದೇ ಬೇಡ, ತುಂಬ ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಮೇನಾಗಿ ಕೆಲ್ಸಕ್ಕೆ ಹೋಗೋರಿಗಾಗಿರ್ಬೋದು, ಮಾರನೇ ದಿವಸ ಏನಾದರೂ ಟ್ರಿಪ್ ಹೋಗಬೇಕು ಅಂದಾಗ ಈ ಐಡಿಯಾವನ್ನು ನಾವು ಯೂಸ್ ಮಾಡ್ಬೋದು. ಇಂಥ ಹಿಟ್ಟನ್ನು ರೆಡಿ ಮಾಡಿಕೊಂಡು ರಾತ್ರಿಯೇ ರೆಡಿ ಮಾಡಿಕೊಂಡ್ರೆ ಬೆಳಗ್ಗೆ ಆರಾಮಾಗಿ ನಾವು ಪೂರಿ ಚಪಾತಿಗಳನ್ನು ಹಾಕ್ಕೊಬೋದು. ನೋಡಿ, ಹಿಟ್ಟು ರೆಡಿ ಆಯಿತು.
ಸಾಫ್ಟಾಗಿರುವ ಚಪಾತಿ ಹಿಟ್ಟು ಪೂರಿಗೆ ರೆಡಿ ಆಯಿತು ನೋಡಿ. ಇದನ್ನು ಇವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಒಂದು ಕಾಟನ್ ಬಟ್ಟೆಯಲ್ಲಿ, ಬಿಳಿ ಬಟ್ಟೆ ಕಾಟನ್ ಬಟ್ಟೆಯಲ್ಲಿ ಈ ರೀತಿ ನಾವು ಮಡಚಿ ಎತ್ತಿಟ್ಬಿಡ್ತಾ ಇದ್ದೀನಿ. ಈ ರೀತಿ ಇಡೋದ್ರಿಂದ ಇನ್ನೂ ಸಾಫ್ಟಾಗಿ ಬರುತ್ತೆ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಈಗ ನಾವು ದೊಡ್ಡ ದೊಡ್ಡದಾಗಿ ಉಳ್ಳೆಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಡಿರೋದು ಪೂರಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಒಂದು ಬಾಕ್ಸಲ್ಲಿ ಒಂದು ಅರ್ಧ ಕೆ ಜಿ ಚಪಾತಿ ಹಿಟ್ಟನ್ನು ನೀವು ಪೂರಿಗಳನ್ನು ಲಟ್ಟಿಸಿ ಇಟ್ಟರೆ ನಿಮಗೆ ಒಂದು ವಾರಗಟ್ಟಲೆ ನೀವು ಈಸಿಯಾಗಿ ರೆಡಿ ಮಾಡ್ಬೋದು. ಕೆಲ್ಸಕ್ಕೆ ಹೋಗೋರಿಗೆ ಇದು ಯೂಸ್ ಆಗುತ್ತೆ. ಈಗ ನೋಡಿ, ದೊಡ್ಡ ದೊಡ್ಡದಾಗಿರುವ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಚಪಾತಿ ಮಾಡ್ಕೊಳ್ಳೋಣ ದೊಡ್ಡದಾಗಿ. ಸ್ವಲ್ಪ ಸ್ವಲ್ಪ ಒಣ ಹಿಟ್ಟನ್ನು ಈ ರೀತಿ ಉದುರಿಸ್ಕೊಂಡು ಉದುರಿಸ್ಕೊಂಡು ನಾನು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಮಣೆ ಅಗಲವಾಗಿ ಇದ್ದರೆ ನೀವು ಎಷ್ಟು ಅಗಲವಾದರೂ ಕೂಡ ಮಾಡ್ಕೊಳ್ಬೋದು. ಇಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಬೇಗ ಬೇಗ ಆಗುತ್ತೆ ಕೆಲಸಗಳು. ಒಂದು ಅರ್ಧ ಗಂಟೆ ರಾತ್ರಿ ಟೈಮ್ ಇದ್ದಾಗ ಈ ರೀತಿ ಮಾಡಿಟ್ಕೊಂಡ್ರೆ ಒಂದೆರಡು ದಿನ ಆಗುವಷ್ಟು ಪೂರಿನ ನೀವು ರೆಡಿ ಮಾಡಿ ಇಟ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಅಗಲವಾಗಿ ನಾನು ವರ್ಕೊಂಡಿದ್ದೀನಿ ಚಪಾತಿನ. ಈಗ ಒಂದು ಸಣ್ಣದಾಗಿರುವ ಬಾಕ್ಸ್ ಮುಚ್ಚಳ ತಗೊಂಡು ಈ ರೀತಿಯಾಗಿ ಪೂರಿನ ನೀವು ಮಾಡ್ಬೋದು. ಒಂದು ಚಪಾತಿಯಲ್ಲಿ ಮೂರು ಪೂರಿ ರೆಡಿಯಾಗಿದೆ. ಇನ್ನೂ ಅಗಲವಾಗಿ ಚಪಾತಿ ಮಾಡಿಕೊಂಡ್ರೆ ಇನ್ನೂ ಆರಾರು ಪೂರಿನ ನಾವು ರೆಡಿ ಮಾಡ್ಕೊಳ್ಬೋದು. ತುಂಬ ಸುಲಭ ಇಂಥ ಐಡಿಯಾಗಳು. ನೋಡಿ, ಇದನ್ನು ಹಾಗೆ ಇಟ್ಕೊಂಡು ಇನ್ನೊಂದು ರೋಲ್ ಚಪಾತಿನ ಮಾಡ್ಕೊಳ್ಳೋಣ ಅಂತ ಹಿಟ್ಟಲ್ಲಿ ಇನ್ನೊಂದು ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತಗೊಂಡ್ರೆ ಇನ್ನೂ ಜಾಸ್ತಿ ಆರು ಪೂರಿ ಆಗುವಷ್ಟು ನಮಗೆ ಒಂದೇ ಸಲ ಆರು ಪೂರಿನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಇವಾಗ ಇಷ್ಟು ದೊಡ್ಡದಾಗಿ ನಾನು ಚಪಾತಿನ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಆರು ಪೂರಿಯನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ಆರು ಪೂರಿ ಒಂದೇ ಸಲ ರೆಡಿ ಆಯಿತು. ಕರೆಕ್ಟಾಗಿ ಹದದಲ್ಲಿ ಬಂದಿದೆ. ಲೆವೆಲ್ಲಾಗಿ ಒಂದೇ ಥರದಲ್ಲಿ ಎಲ್ಲ ಪೂರಿನೂ ಸಿಕ್ಕಿದೆ. ಎಷ್ಟು ಸುಲಭ ವಿಧಾನ. ಇಂಥ ಐಡಿಯಾಗಳು ತುಂಬ ಸುಲಭವಾಗಿ ಆಗುತ್ತೆ ಕೆಲಸ. ಉಳಿದಿರೋ ಹಿಟ್ಟಲ್ಲಿ ಈ ರೀತಿ ಐಡಿಯಾ ಮಾಡ್ಬೋದು. ಇದನ್ನು ಕೂಡ ಒಂದು ಅಗಲವಾಗಿರುವ ಚಪಾತಿ ರೆಡಿ ಮಾಡಿಕೊಂಡು ರೋಲ್ ಆಕಾರದಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದಕ್ಕೆ ಲಾಸ್ಟಲ್ಲಿ ಹಿಟ್ಟು ಮಿಕ್ಕೋದಿಲ್ಲ, ನೀಟಾಗಿ ಎಲ್ಲ ಹಿಟ್ಟು ಖಾಲಿ ಆಗುತ್ತೆ. ಈ ರೀತಿ ಲಾಸ್ಟ್ ಚಪಾತಿನ ನಾವು ಹಿಟ್ಟು ಮಿಕ್ಕಿರುವ ಹಿಟ್ಟಲ್ಲಿ ರೆಡಿ ಮಾಡಿಕೊಂಡ್ರೆ ಈ ಒಂದು ಐಡಿಯಾನು ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇಂಥ ರೋಲ್ ಒಂದು ಪೂರಿನ. ಚಾಕುದಲ್ಲಿ ಈ ರೀತಿ ಲೆವೆಲ್ಲಾಗಿ ಸಮೋಸ ಒಂದು ಲೇಯರ್ನ ಹೇಗೆ ಕಟ್ ಮಾಡ್ತೀವಿ ಆ ರೀತಿ ಕಟ್ ಮಾಡಿಕೊಂಡು ಸೈಡ್ಸ್ ಎಲ್ಲ ಈ ರೀತಿ ಕಟ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಒಂದು ರೋಲ್ ಪೂರಿನ ರೆಡಿ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ತುಂಬ ಸುಲಭವಾಗಿ ಕೆಲಸ ಆಯಿತು. ಇಷ್ಟೆಲ್ಲ ಎರಡು ದಿನ ಆಗುವಷ್ಟು ಅರ್ಧ ಗಂಟೆ ಸಾಕಾಗುತ್ತೆ ನೋಡಿ. ಅರ್ಧ ಕೆ ಜಿ ಹಿಟ್ಟಲ್ಲಿ ಇಷ್ಟೊಂದು ಪೂರಿಗಳು ಬಂದಿದೆ. ಇವನ್ನೆಲ್ಲ ಡೈರೆಕ್ಟಾಗಿ ಹಾಗೇ ಇಡೋಕ್ಕಾಗೋದಿಲ್ಲ. ಈ ಐಡಿಯಾ ಮಾಡಿ. ಇಡ್ಲಿ ಪಾತ್ರೆನ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ ನೋಡಿ. ಎರಡು ಪ್ಲೇಟನ್ನು ತೊಗೊಂಡಿದ್ದೀನಿ. ಕೆಳಗಡೆ ಒಂದು ಮೂರಿಂದ ನಾಲ್ಕು ಒಂದು ಪೂರಿನ ಹಾಕ್ತಾಯಿದ್ದೀನಿ. ಈ ರೀತಿ ಡಬಲ್ ಡಬಲ್ ಲೇಯರಲ್ಲೂ ಕೂಡ ಹಾಕ್ಬೋದು. ನಂತರ ಮೇಲ್ಗಡೆನೂ ಕೂಡ ಒಂದು ಐದರಿಂದ ಆರು ಪೂರಿಗಳನ್ನು ಬೇಯಿಸ್ಕೊಂಡು ಮೂರೇ ನಿಮಿಷ ಹಬೆಲಿ ಬೇಯಿಸ್ಬೇಕು. ಇದನ್ನು ಮೂರೇ ನಿಮಿಷ ಸಾಕಾಗುತ್ತೆ, ಜಾಸ್ತಿ ಬಿಡಬಾರ್ದು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಮೂರು ನಿಮಿಷದಲ್ಲಿ ನಾವು ಈ ಒಂದು ಮೂರು ಮೂರು ನಿಮಿಷದಲ್ಲಿ ನಾವು ಹಬೆ ಮಾಡಿ ಮಾಡಿ ಎತ್ತಿಟ್ಕೊಳ್ಬೇಕು. ಈ ರೀತಿ ಎತ್ತಿಟ್ಕೊಳ್ಳೋದ್ರಿಂದ ಪೂರಿಗಳು ನೀವು ಒಂದು ವಾರಗಟ್ಟಲೆ ಇಟ್ಟು ಒಂದು ಕವರ್ ಫೋಲ್ಡ್ ಮಾಡಿ ಇಟ್ಟರೆ, ಜಿಪ್ ಕವರ್ ಮಾಡಿ ಇಟ್ಟರೆ, ನೀವು ಅವನ್ನ ಯಾವಾಗ ನಿಮಗೆ ಪೂರಿ ತಿನ್ನಬೇಕು ಅನ್ಸುತ್ತೋ ಆವಾಗ ಎಣ್ಣೆಲಿ ಹಾಕಿ ತಿನ್ಬೋದು. ನೋಡಿ, ಇವಾಗ ಹಾಫ್ ಬಾಯ್ಲ್ ಆಗಿದೆ, ಮೂರೇ ನಿಮಿಷ ಬಾಯ್ಲ್ ಆಗಿದೆ. ಈ ರೀತಿಯಾಗಿ ಅಂಟಬಾರ್ದು. ಈಗ ನಾವು ಒಂದು ತಟ್ಟೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ರೋಲ್ ಆಗಿರೋದು ಸಮೋಸ ಟೈಪ್ ಮಾಡಿರುವ ಒಂದು ಪೂರಿನೂ ಕೂಡ ಇದೇ ರೀತಿಯಾಗಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಕಿರುವ ಪೂರಿ ಒಂದು ಲೇಯರ್ಗಳನ್ನು ಮೂರೇ ನಿಮಿಷದಲ್ಲಿ ಈ ರೀತಿ ಬಾಯ್ಲ್ ಮಾಡಿ ಮಾಡಿ ಎತ್ತಿಟ್ಕೊಳ್ಬೇಕು. ನೋಡಿ, ಇದು ಕೂಡ ಮೂರು ನಿಮಿಷ ಆಯಿತು, ಇದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಇಂಥ ಐಡಿಯಾ ಕೆಲ್ಸಕ್ಕೆ ಹೋಗೋರಿಗೂ ಕೂಡ ತುಂಬ ಯೂಸ್ ಆಗುತ್ತೆ ನೋಡಿ. ರಾತ್ರಿ ಒಂದು ಅರ್ಧ ಗಂಟೆ ಟೈಮಲ್ಲಿ ಈ ರೀತಿ ಮಾಡಿಕೊಂಡ್ರೆ ಬೆಳಗ್ಗೆ ಐದೇ ನಿಮಿಷ ಸಾಕು ತಿಂಡಿ ರೆಡಿ ಮಾಡೋಕ್ಕೆ. ನೋಡಿ, ಎಲ್ಲವೂ ಹಬೆಯಲ್ಲಿ ಬೆಂದಿದೆ. ಇವಾಗ ಇದನ್ನು ಪಕ್ಕದಲ್ಲಿಟ್ಕೊಂಡು ಸ್ವಲ್ಪ ಆರಿಸ್ಕೊಳ್ಬೇಕು. ಇದನ್ನು ಒಂದೇ ಸಲ ನಾವು ಎಲ್ಲನೂ ಸೆಟ್ ಮಾಡಿ ಇಡೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಈಗ ಜೋಡಿಸ್ಕೊಳ್ಳೋಣ. ರೌಂಡ್ ಪೂರಿಗಳನ್ನು ಒಂದು ಲೇಯರ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ರೋಲ್ ಆಗಿರುವುದನ್ನ ಒಂದು ಲೇಯರ್ ಜೋಡಿಸ್ಕೊಳ್ತಾ ಇದ್ದೀನಿ. ನಮ್ಮ ಗೃಹಿಣಿಯರಿಗೆ ಈ ಐಡಿಯಾ ಅಂತೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸ್ವಲ್ಪ ಕೂಡ ಕೈಗೆ ಅಂಟೋದಿಲ್ಲ. ಅಂಟಿರೋದೇನಾದರೂ ಇತ್ತು ಅಂದರೆ ಮತ್ತೆ ಸ್ವಲ್ಪ ಈ ರೀತಿ ಓಪನ್ ಮಾಡಿಟ್ರೆ ಮತ್ತೆ ಅದು ಆರ್ಕೊಂಡ್ಬಿಡುತ್ತೆ.
ಬಿಡಿ ಬಿಡಿಯಾಗಿ ಎಲ್ಲವೂ ರೆಡಿಯಾಗಿದೆ. ಇಂಥವನ್ನ ಇಡಬೇಕಂದ್ರೆ ಜಿಪ್ ಕವರ್ ಇದ್ದರೆ ಅದರಲ್ಲಿ ಕೂಡ ನೀವು ಇಡ್ಬೋದು, ರೀಫ್ರಿಜ್ಜಲ್ಲಿ ಇಡ್ಬೋದು. ಜಿಪ್ ಕವರ್ ಇಲ್ಲ ಅಂದರೆ ಏರ್ಟೈಟ್ ಕಂಟೈನರ್ ಏನಾದರೂ ಬಾಕ್ಸ್ ಇತ್ತು ಅಂದರೆ ಅದರಲ್ಲಿ ಕೂಡ ನೀವು ಹಾಕೋಬೋದು. ಅದರಲ್ಲಿ ಅಥವಾ ಕಾಟನ್ ಬಟ್ಟೆಯಲ್ಲಿ ಹಾಕಿ ಬಾಕ್ಸಲ್ಲಿ ಎತ್ತಿಡ್ಬೋದು. ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಇಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅಂದರೆ ಡ್ರೈ ಆಗಿ ಒಣಗೋಗೋದಿಲ್ಲ, ಹಾಗೆ ಸಾಫ್ಟಾಗಿ ಇರುತ್ತೆ. ಈಗ ನೋಡಿ, ಎಲ್ಲವನ್ನು ಈ ರೀತಿ ಫೋಲ್ಡ್ ಮಾಡಿ ಕಂಟೈನರ್ ಬಾಕ್ಸಲ್ಲಿ ನಾನು ಹಾಕಿಟ್ಕೊಳ್ತಾ ಇದ್ದೀನಿ. ಒಂದು ಮೇಲೆ ಒಂದು ಪೇಪರ್ ಪೀಸನ್ನು ಹಾಕಿ ಅದ್ರ ಮೇಲೆ ಈ ಬಟ್ಟೆನ ಇಟ್ಕೊಂಡು ಇಟ್ಟರೆ ನೀವು ಒಂದು ವಾರಗಟ್ಟಲೆ ಈ ಪೂರಿನ ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಎಣ್ಣೆಯಲ್ಲಿ ಹಾಕೊಬೋದು. ನೋಡಿ, ಇದನ್ನು ನಾನು ಒನ್ ನೈಟ್ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನಂತರ ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡುವಾಗ ಈಗ ಓಪನ್ ಮಾಡ್ತಾಯಿದ್ದೀನಿ. ಒನ್ ನೈಟ್ ಫ್ರಿಜ್ಜಲ್ಲಿಟ್ಟಿರುವ ಪೂರಿಗಳು ಸ್ವಲ್ಪ ಕೂಡ ಅಂಟಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಎದ್ದು ಬರುತ್ತೆ. ಇವನ್ನ ಈಗ ನಾವು ಪೂರಿನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಪೂರಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಪೂರಿ ಅಂತೂ ಚೆನ್ನಾಗಿ ಉಬ್ಬುತ್ತೆ, ಮತ್ತು ಒಳಗಡೆ ಸಾಫ್ಟು, ಮೇಲೆ ಗರಿ ಗರಿಯಾಗಿ ಬೆಂದುಬಿಡುತ್ತೆ. ಈಗ ಸ್ಕ್ವಯರ್ ಆಗಿರುವ ಪೂರಿಯನ್ನು ಮಾಡ್ಕೊಳ್ಳೋಣ. ಇದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇದೇ ರೀತಿಯಾಗಿ ಎರಡು ದಿನ ಅಥವಾ ಮೂರು ದಿನದವರೆಗೂ ನಾವು ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಇಟ್ಟಿರುವ ಪೂರಿಯನ್ನು ತಕ್ಷಣದಲ್ಲಿ ಮಾಡ್ಕೊಳ್ಬೋದು. ಮಕ್ಕಳಿಗೇನಾದರೂ ಬಾಕ್ಸಿಗೆ ಬೇಕು ಅಂದಾಗ ಅಥವಾ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಬೇಕು ಅಂದಾಗ ಎರಡೇ ನಿಮಿಷದಲ್ಲಿ ನಾವು ಬುರಿ ಬುರಿಯಾಗಿರುವ ರುಚಿಕರವಾಗಿರುವ ನಾವು ಪೂರಿಯನ್ನು ಮಾಡ್ಕೊಳ್ಬೋದು. ನಾವು ಸ್ಟಾರ್ಟಿಂಗಲ್ಲಿ ಮಾಡಿರುವ ಗಂಜಿಯಲ್ಲಿ ಗಂಜಿ ವಿಧಾನದಲ್ಲಿ ನಾವು ಪೂರಿ ಹಿಟ್ಟನ್ನು ಕಲಸಿರೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಹಾಗೆ ನಿಮಗೂ ಕೂಡ ಈ ವಿಡಿಯೋ ತುಂಬ ಯೂಸ್ಫುಲ್ ಅನಿಸ್ಬೋದು. ನೋಡಿ, ಪೂರಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ, ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿತ್ತು. ಒಳಗಡೆ ಮುರಿದ್ರೂ ಕೂಡ ನೋಡಿ, ಒಳಗಡೆ ಸಾಫ್ಟಾಗಿ ಮೇಲೆ ಲೇಯರ್ ಲೇಯರ್ ಆಗಿ ಬಂದಿತ್ತು. ಮಾಡುವ ವಿಧಾನ ತುಂಬ ಸುಲಭ, ಕೆಲಸನೂ ಬೇಗ ಆಗುತ್ತೆ. ಇವತ್ತು ಪೂರಿ ಮಾಡಿರುವ ವಿಧಾನ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಆಗ್ಬೋದು. ಮೇನಾಗಿ ಕೆಲಸಕ್ಕೆ ಹೋಗೋರಿಗೆ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.